ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಫ್ರೆಂಡ್ಸ್, ನಾವಿವತ್ತು ಎಲ್ಲಮ್ಮನ ಗುಡ್ಡಕ್ಕೆ ಹೋಗ್ತಾ ಇದ್ದೀವಿ. ಎಲ್ಲಮ್ಮನ ಗುಡ್ಡಕ್ಕೆ ಹೋಗಿ ನಾವಿವತ್ತು ಪಡ್ಲಿಗೆ ತುಂಬಿಸೋದಿದೆ, ಅದಕ್ಕೋಸ್ಕರ ಗುಡ್ಡಕ್ಕೆ ಹೋಗ್ತೀವಿ.
ಹಾಯ್ ಫ್ರೆಂಡ್ಸ್, ಹೇಳು. ಹಾಯ್ ಫ್ರೆಂಡ್ಸ್, ನಾವಿವತ್ತು ಗುಡ್ಡಕ್ಕೆ ಹೋಗ್ತಾ ಇದ್ದೀವಿ ಪಡ್ಲಿಗೆ ತುಂಬಿಸೋಕ್ಕೆ.
ನೀವು ಎಲ್ಲಮ್ಮನ ಗುಡ್ಡ ನೋಡ್ಬೋದು ಫ್ರೆಂಡ್ಸ್. ಈ ವಿಡಿಯೋ ಹಾಕ್ತಾ ಇದ್ದೀನಿ, ವಿಡಿಯೋದಲ್ಲಿ ನೋಡ್ಬೋದು ಎಲ್ಲಮ್ಮನ ಗುಡ್ಡದಲ್ಲಿ ಹೇಗೆ ರಶ್ ಇದೆ ಅಂತ ನೀವು ನೋಡ್ಬೋದು ಇವಾಗ.
ಅಲ್ಲಿ ಗುಡ್ಡದಲ್ಲಿ ಹೋದ್ಮೇಲೆ ನಿಮಗೆ ಹೇಗಂತ ತೋರಿಸ್ತೀನಿ ಬನ್ನಿ. ಓಕೆ ಫ್ರೆಂಡ್ಸ್, ನಾವೀಗ ಹೊರಡ್ತೀವಿ.
ಓಕೆ ಫ್ರೆಂಡ್ಸ್, ಬನ್ನಿ ಇವಾಗ. ಫ್ರೆಂಡ್ಸ್ ಬನ್ನಿ, ನಾವಿವಾಗ ಎಲ್ಲಮ್ಮನ ಗುಡ್ಡಕ್ಕೆ ಬಂದಿದ್ದೀವಿ. ಎಲ್ಲಮ್ಮನ ಗುಡ್ಡ ನೋಡಿ ತೋರಿಸ್ತಾ ಇದ್ದೀನಿ. ನೋಡ್ತಾ ಇದ್ದೀರಲ್ಲ, ನಾವಿದು ಎಲ್ಲಮ್ಮನ ಗುಡ್ಡ ಬಂದ್ವಿ, ಮೇಲಿಂದ ಬಂದ್ವಿ ಸ್ವಲ್ಪ. ಈಗ ಕೆಳಗೆ ಬಂದಿದ್ವಿ ನೋಡಿ. ಕೆಳಗೆ ಬಂದ್ಮೇಲೆ ನೋಡಿ ಎಷ್ಟು ರಶ್ ಇದೆ ಅಂತ ನೀವೇ ನೋಡ್ಬೋದು. ಗುಡ್ಡದಲ್ಲಿ ತುಂಬಾನೇ ರಶ್ ಇದೆ. ಯಾವ ಕಡೆ ನೋಡಿದ್ರೂ ಬರೀ ರಶ್ಶೇ. ಅಷ್ಟು ರಶ್ ಅಂದರೆ ತುಂಬ ರಶ್. ನಾವು ಹೋಗಿದ್ದು ಅಲ್ಲಿ ಗುಡ್ಡದೊಳಗೆ ಎಂಟು ನಲ್ವತ್ತಂದರೆ ಗುಡ್ಡದಲ್ಲಿದ್ವಿ ಬೆಳಿಗ್ಗೆ. ನೋಡಿದ್ರೆ ನೋಡಿ ಎಷ್ಟು ಜನ ಬಂದಿದ್ದಾರೆ ಅವಾಗ್ಲೇ. ಎಂಟು ನಲ್ವತ್ತೈದು ಅಂದರೆ ಎಂಟು ಮುಕ್ಕಾಲ್ಗೆ ಇಷ್ಟು ಜನ ಇದ್ದಾರೆ. ಇನ್ನು ಆಮೇಲೆ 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 ಅಂದರೆ ಜನ ತುಂಬ ರಶ್ ಆಗ್ಬಿಡುತ್ತೆ. ನೋಡ್ತಾ ಇದೆಯಲ್ಲ ಫ್ರೆಂಡ್ಸ್, ಹೇಗೆ ಎಷ್ಟು ಜನ ಬಂದಿದ್ದಾರೆ ಎಲ್ಲಮ್ಮನ ಗುಡ್ಡಕ್ಕೆ ಅಂತ. ಫ್ರೆಂಡ್ಸ್ ನೋಡ್ಬೋದು, ಅಲ್ಲಿ ಎದುರಿಗೆ ಗೇಟ್ ಇದೆ ನೋಡಿ, ಅಲ್ಲೆಲ್ಲ ಲೈನ್ ಹಚ್ಚಿದ್ದಾರೆ. ಅಂದರೆ ಕ್ಯೂ ಇದೆ ಅಲ್ಲಿ ದೇವಸ್ಥಾನದ ಒಳಗೆ ಹೋಗೋಕ್ಕೆ, ಗರ್ಭಗುಡಿಗೆ. ಆದರೆ ನಮಗೆ ತುಂಬ ರಶ್ ಅಲ್ಲ, ನಾವು ಹೋದ ತಿಂಗಳು ನಾವು ದರ್ಶನ ಮಾಡ್ಕೊಂಡಿದ್ದು ಎಲ್ಲಮ್ಮನ ಗುಡ್ಡಕ್ಕೆ ಹೋಗಿ. ಅದಕ್ಕೋಸ್ಕರ ನಾವು ಇವಾಗ ಪಡ್ಲಿಗೆ ತುಂಬಿಸೋದಿರುತ್ತಲ್ಲ, ಹೊರಗೇನೆ ನಾವು ಪಡ್ಲಿಗೆ ತುಂಬಿಸ್ಕೊಂಡ್ಬಿಡ್ತೀವಿ. ಹೊರಗೇನೆ ನಾವು ಪೂಜೆ ಮಾಡಿಕೊಂಡು ಹಣ್ಕಾಯಿ ಮಾಡಿಸ್ಕೊಂಡ್ಬಿಡ್ತೀವಿ. ನಾವು ತಿರ್ಗಾ ಬಿಡೋ ದಿನ ರಶ್ ಇರೋದಿಲ್ಲ ನೋಡಿ, ಅವಾಗ ಬಂದು ನಾವು ಒಳಗಡೆ ಹೋಗಿ ದರ್ಶನ ಮಾಡ್ಕೊಂಡು ಬರ್ತೀವಿ. ಬನ್ನಿ ಫ್ರೆಂಡ್ಸ್, ಈಗ ನೋಡ್ಬೋದು ನೀವೆಲ್ಲ. ನೋಡ್ತಾ ಇದ್ದೀರಲ್ಲ ಫ್ರೆಂಡ್ಸ್, ಹೇಗೆ ಕಾಣಿಸ್ತಿದ್ದಾರೆ ಜನ ಅಂತ. ಕಾಲು ಇಡಕ್ಕಂತೂ ಆಗ್ತಾ ಇಲ್ಲ, ಅಷ್ಟು ಸುಡ್ತಾ ಇದೆ ಅವಾಗ್ಲೇ. ಆ ಬೆಳಿಗ್ಗೆ ಟೈಮಲ್ಲೇ ಕಾಲು ಸು ತುಂಬಾನೇ ಸುಡ್ತಾ ಇತ್ತು ನಮಗೆ. ಹಾಗೂ ನಾವು ನಡ್ಕೊಳ್ತಾ ಹೋಗ್ತಾ ಇದ್ವಿ. ಇಲ್ಲಿ ಮೇನ್ ನೋಡಿ ಫ್ರೆಂಡ್ಸ್, ಇಲ್ಲೇ ಈ ಕಡೆಯಿಂದನೂ ಹೋಗಿರ್ತಾರೆ. ನಾವು ಇಲ್ಲೇ ಪಾದ ಪೂಜೆ ಅಂತಾರಲ್ಲ, ಇಲ್ಲೇ ನಾವು ಈಗ ಪೂಜೆ ಮಾಡ್ಕೊಂಡ್ಬಿಡ್ತೀವಿ. ನಾನು ಮತ್ತೆ ಅಕ್ಕ ಇಬ್ರುವೆ ಇಲ್ಲೇ ನಾವು ಪೂಜೆ ಮಾಡ್ಕೊಂಡು ಹಣ್ಗಾಯಿ ಇಲ್ಲೇ ತೋರಿಸ್ಬಿಡ್ತೀವಿ ದೇವ್ರಿಗೆ. ಇಲ್ಲ ಅಂತಂದ್ರೆ ನಮ್ಗೆ ಒಳಗೆ ಹೋಗಕ್ಕಾಗೋದಿಲ್ವಲ್ಲ, ಅದಕ್ಕೋಸ್ಕರ ಇಲ್ಲೇ ಎಲ್ಲ ತೋರಿಸ್ಬಿಡ್ತೀವಿ. ನೋಡಿ ಫ್ರೆಂಡ್ಸ್, ಎಲ್ಲ ಕರ್ಪೂರ ಹಚ್ಚಿ ಗಂಧದ ಕಡ್ಡಿ ಎಲ್ಲ ಹಚ್ಚಿ ಇಲ್ಲೇ ಎಲ್ಲ ಹಣ್ಣು ಮತ್ತು ಕಾಯಿ ಎಲ್ಲ ತೋರಿಸಿ ನಾವಿಲ್ಲೇ ಈ ಕಡೆ ಪೂಜೆ ಮಾಡ್ಕೊಂಡು ಬಂದ್ಬಿಡ್ತೀವಿ. ಈ ಕಡೆ ಬಂದ್ರೂ ಈ ಕಡೆನೂ ಜನನೇ ಇದ್ದಾರೆ ಎಲ್ಲ ಕಡೆ, ಯಾವ ಕಡೆ ಹೋದ್ರೂ ಜನನೇ ಇದ್ರು. ಈಗೆಲ್ಲ ನೋಡಿ ಅಲ್ಲೇ ಪೂಜೆ ಮಾಡ್ಕೊಂಡು ಬಿಡ್ತೀವಿ ನಾನು ಅಕ್ಕ ಇಬ್ರಿಗೆ.
ಫ್ರೆಂಡ್ಸ್, ಈ ಭಾರತ್ ಹುಣ್ಣಿಮೆ ಮುಗಿದ್ರೂ ಜನ ಅಂತೂ ತುಂಬ ಜನ ಇರ್ತಾರೆ ಎಲ್ಲಮ್ಮನ ಗುಡ್ಡದಲ್ಲಿ. ಹನ್ನೆರಡು ತಿಂಗಳೂ ನೋಡಿ ಅಷ್ಟು ಜನ ಎಲ್ಲಮ್ಮನ ಗುಡ್ಡದಲ್ಲಿ ತುಂಬ ಜನ ಇರ್ತಾರೆ. ಯಾವಾಗಲೂ ಎಲ್ಲಮ್ಮನ ಗುಡ್ಡದಲ್ಲಿ ಹನ್ನೆರಡು ತಿಂಗಳೂ ಬರೀ ಜಾತ್ರೆನೇ ಅಂತಾರೆ ನೋಡಿ, ಅಷ್ಟು ಜನ ಎಲ್ಲಮ್ಮನ ಗುಡ್ಡದಲ್ಲಿ. ಆ ಕಡೆ ಮಹಾರಾಷ್ಟ್ರದಿಂದ ತುಂಬ ಜನ ಬಂದಿರ್ತಾರೆ ಫ್ರೆಂಡ್ಸ್. ಆ ಕಡೆ ಮಹಾರಾಷ್ಟ್ರದ ಜನ ಇರ್ತಾರೆ ನೋಡಿ, ಅವರು ಬಂದು ಟೆಂಟ್ ಹಾಕ್ಬಿಡ್ತಾರೆ, ಇಲ್ಲ ಅಂದರೆ ರೂಮ್ ಬುಕ್ ಮಾಡಿಬಿಡ್ತಾರೆ ಅವರೆಲ್ಲರೂ, ಅಷ್ಟು ಜನ ಇರ್ತಾರೆ ಫ್ರೆಂಡ್ಸ್. ಇವಾಗ ನೋಡಿ ಈ ಕಡೆ ನಾವು ಅಲ್ಲಿ ಪೂಜೆ ಮಾಡ್ಕೊಂಡು ಬಂದ್ವಾ, ಇವಾಗ ಈ ಕಡೆ ನಾವು ಎಣಿಗೊಂಡ ಅಂತಾರೆ ನೋಡಿ, ಎಣ್ಗೊಂಡದ ನೀರು ಅಂತಾರಲ್ಲ, ಆ ಕಡೆ ಹೋಗ್ತಾ ಇದ್ದೀವಿ. ಅಲ್ಲಿ ತುಂಬಾನೇ ಒಳ್ಳೇದು ಫ್ರೆಂಡ್ಸ್. ಎಣ್ಗೊಂಡದ ನೀರು ತಗೊಂಡು ಆಮೇಲೆ ನಮಗೆ ಮುಖಕ್ಕೆಲ್ಲ ನೀರು ಹಾಕ್ತಾರೆ, ಹಿಂಗೆ ಉಗ್ಗುತ್ತಾರೆ ನೀರು. ಅದು ನಾವೆಲ್ಲ ಮುಖಕ್ಕೆ ಹಾಕಿದ್ರೆ ತುಂಬ ಒಳ್ಳೇದು ಫ್ರೆಂಡ್ಸ್. ನಮಗೆ ಏನು ಆರೋಗ್ಯ ಇರೋ ಆರೋಗ್ಯ ನಾವು ಆರೋಗ್ಯವಾಗಿ ಇಲ್ಲಿ ಇರೋದಿಲ್ಲ ನೋಡಿ, ಹುಷಾರಿರೋದಿಲ್ಲ. ಈ ಥರ ನೀರು ನಮಗೆ ಮುಖದ ಮೇಲೆ ಬಿದ್ದರೆ ನಾವು ತುಂಬ ಬೇಗ ಹುಷಾರಾಗ್ತೀವಿ. ತುಂಬ ಒಳ್ಳೇದಿದು ಎಣ್ಗೊಂಡದ ನೀರು ಅಂತ ನಾವು ಅಲ್ಲಿ ಹೋಗ್ತಾ ಇದ್ದೀವಿ ಇವಾಗ. ನಾವು ಪ್ರತಿ ತಿಂಗಳು ನಾವೀಗ ಶೀಗೆ ಹುಣ್ಣಿಮೆ ಅಂತಾರೆ ನೋಡಿ, ಶೀಗೆ ಹುಣ್ಣಿಮೆ ಆದಾಗಿಂದ ನಾವು ಐದು ತಿಂಗಳು ಭಾರತ್ ಹುಣ್ಣಿಮೆ ಬರೋ ತನಕನೂ ನಾವು ಕಾಯಿ ಹೊಡ್ಸ್ಕೊಂಡು ಪೂಜೆ ಮಾಡಿಸ್ಕೊಂಡು ಬರ್ತೀವಿ ನಾವು ಐದು ತಿಂಗಳು. ಇದು ಲಾಸ್ಟ್ ತಿಂಗಳಲ್ಲ, ಈ ಭಾರತ್ ಹುಣ್ಣಿಮೆಗೆ ನಾವು ಪಡ್ಲಿಗೆ ತುಂಬಿಸ್ತೀವಿ. ಇನ್ನು ನಾವು ಪಡ್ಲಿಗೆ ತುಂಬಿಸಿಲ್ಲ. ಈ ಕಡೆ ಎಣ್ಗೊಂಡದ ಕಡೆ ಹೋಗಿ ಅಲ್ಲಿ ಸ್ವಲ್ಪ ನಾವು ಒಂದು ಬಾಟ್ಲು ನೀರು ತಗೊಂಡು ಬಂದ್ಮೇಲೆ ನಾವು ಪಡ್ಲಿಗೆ ತುಂಬಿಸ್ತೀವಿ. ನೋಡ್ಬೋದು ನೋಡಿ ಎಣ್ಗೊಂಡದ ಕಡೆ ಎಷ್ಟು ಜನ ಇದ್ದಾರೆ. ಕೆಳಗೆ ಬಂದ್ವಿ, ಇಲ್ಲೂ ತುಂಬ ಜನ ಇದ್ರು. ಯಾವ ಥರ ಜನ ಇದ್ದಾರೆ ನೋಡಿ, ಸಿಕ್ಕಾಪಟ್ಟೆ ಜನ ಇದ್ದಾರೆ. ಈ ಜನಗಳಂತೂ ಈಗಂತೂ ಮುಗಿಯೋದೇ ಇಲ್ಲ, ಈ ಥರ ಜನ ನೋಡ್ಬೋದು ನೀವು. ನೋಡಿ ಬಂದ್ವಿ, ನಮಗೂ ಸ್ವಲ್ಪ ನೀರು ಉಗ್ಗಿಸ್ಕೊಂಡು ನೀರು ಸ್ವಲ್ಪ ತಗೊಂಡು ಒಂದು ಬಾಟ್ಲು ತಗೊಂಡು ನಾವು ಆ ಕಡೆ ಬಂದು ನಾವೀಗ ಪಡ್ಲಿಗೆ ತುಂಬಿಸ್ತೀವಿ. ಇಲ್ಲೂ ನೋಡಿ ನಮ್ಗೆ ಇಲ್ಲೂ ಜಾಗ ಬಿಡ್ತಾ ಇಲ್ಲ, ಆ ಕಡೆ ಹೋಗ್ಬೇಕು ಈ ಕಡೆ ಹೋಗ್ಬೇಕು, ಎಲ್ಲ ಕಡೆ ಹೋದ್ರು ನಮ್ಮನ್ನೇ ತಳ್ತಾ ಇದ್ದಾರೆ. ಅಲ್ಲಿ ಮುಗಿಸ್ಕೊಂಡು ಬಂದ್ವಿ ಫ್ರೆಂಡ್ಸ್. ಇವಾಗ ನೋಡಿ ಈಗೆಲ್ಲ ನಾವು ಪಡ್ಲಿಗೆಗೆಲ್ಲ ನೋಡಿ ಈ ಥರ ಕಡುಬು, ಪಲ್ಯ, ಅನ್ನ ಎಲ್ಲ ಮಾಡಿಟ್ಕೊಂಡು ಬಂದಿದ್ದೀವಿ ನೋಡಿ. ಪಡ್ಲಿಗೆ ಎಲ್ಲ ತುಂಬಿಸಿಟ್ಟಿದ್ದೀವಿ. ಈ ಥರ ದೇವ್ರು ಕೂರ್ಸ್ಕೊಂಡಿರ್ತಾರೆ ಜೋಗಮ್ಮಗಳು. ನಾವು ಐದು ಪಡ್ಲಿಗೆ ನಾವು ತುಂಬಿಸಿದೀವಿ. ನಮ್ಮ ಮನೇಲಿ ಇರೋದು ಒಂದು ಪ್ಲೇಟ್ ತೊಗೊಂಡು ಹೋಗಿರ್ತೀವಿ ನಮ್ಮ ಮನೆಯಿಂದ. ನೋಡಿ ನಾವು ಪೂಜೆ ಮಾಡ್ತಾ ಇದೀವಿ ಇವಾಗ. ನಾವು ಪಡ್ಲಿಗೆ ತುಂಬಿಸ್ಕೊಂಡ್ವಿ, ಪಡ್ಲಿಗೆ ತುಂಬಿಸಿದೀವಿ ನೋಡಿ. ಇವಾಗ ನಾವು ತಗೊಂಡೋಗಿದ್ದೆಲ್ಲ ಅಡುಗೆ ಕಟ್ಕೊಂಡು ಹೋಗಿದ್ವಿ ನಾವು. ಈ ರೀತಿಯಾಗಿ ಪೂಜೆ ಮಾಡಿದ್ರು.
ಈ ಥರ ನೋಡಿ ಪಡ್ಲಿಗೆ ತುಂಬಿಸೋದು ಅಂದರೆ ಈ ಥರ ತುಂಬಿಸಿರ್ತೀವಿ ನಾವು. ಈ ಟೈಮಲ್ಲಿ ನಮ್ಗೆ ಎಲ್ಲಿ ಸಿಗುತ್ತೆ ಅಲ್ಲಿ ನಾವು ಪಡ್ಲಿಗೆ ತುಂಬಿಸ್ಬೇಕಾಗುತ್ತೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇವಾಗ ಬರ್ತಾ ಇದೀವಲ್ಲ ಇಲ್ಲಿ ಪರಶುರಾಮನ ಕಡೆ ಬರ್ತಾ ಇದೀವಿ. ಅಂದರೆ ಶ್ರೀ ರೇಣುಕಾದೇವಿ ಎಲ್ಲಮ್ಮನ ಮಗ ಇವನು ಪರಶುರಾಮ ಅಂತಾರೆ. ಇಲ್ಲಿ ಒಳಗೆ ಹೋದ್ವಿ, ಇಲ್ಲೂ ದರ್ಶನ ಮಾಡ್ಕೊಂಡ್ವಿ. ಒಳಗೆ ಎಂಟ್ರೆನ್ಸ್ ನಮ್ಮ ಫೋನು ತೆಗಿ ತೆಗಿಯೋಂಗಿಲ್ಲ ಅಂದರು, ಅದಕ್ಕೋಸ್ಕರ ಹೊರಗಷ್ಟೇ ನಾವು ಗೇಟಿನ ಗೇಟ್ ಕಡೆ ಇದ್ವಿ. ಅಲ್ಲೇ ನಾವು ಸ್ವಲ್ಪ ವಿಡಿಯೋ ಮಾಡಿದೆ. ಈ ಕಡೆ ಬಂದಮೇಲೆ ನಾವು ಸ್ವಲ್ಪ ಎಣ್ಣೆ ಹಾಕಿ ಇಲ್ಲಿ ಸ್ವಲ್ಪ ಕಾಯಿ ಹೊಡೆದು ಇಲ್ಲೇ ಸ್ವಲ್ಪ ಗಂಧದ ಕಡ್ಡಿ ಹಚ್ಚಿ ಹೊರಗಷ್ಟೇ ಒಳಗಷ್ಟೇ ನಮಗೆ ಏನೂ ಇದು ಮಾಡಿಸ್ಕೊಡಲ್ಲ ನಮಗೆ, ಇಲ್ಲೇ ಹೊರಗೆ ಎಲ್ಲ ಮಾಡ್ಕೊಂಡ್ವಿ. ಇವಾಗ ಸೀದಾ ಈ ಕಡೆ ಬರ್ತಾ ಇದ್ದೀವಿ ನೋಡಿ. ಏನು ಜನ, ಎಲ್ಲ ಕಡೆ ಜನ, ನಮ್ಮ ವಿಡಿಯೋ ಮಾಡೋಕ್ಕೆ ಬಿಡ್ತಾ ಇಲ್ಲ. ಏನು ಹಂಗೆ ತಳ್ತಾ ಇದ್ರು ಹಂಗೆ ಸಿಕ್ಕಾಪಟ್ಟೆ. ಎಲ್ಲ ಮುಗೀತು ಫ್ರೆಂಡ್ಸ್. ಧಾರವಾಡಕ್ಕೆ ಬಂದ್ವಿ. ಬಂದು ನಾವು ತುಂಬ ಹೊಟ್ಟೆ ಹಶ್ವಾಗಿತ್ತಲ್ಲ, ನಾವೇನು ತಿಂದಿರಲಿಲ್ಲ. ಬೆಳಿಗ್ಗೆ ಬೇಗ ಹೋಗಿದ್ವಿ. ಇಲ್ಲಿ ಧಾರವಾಡಕ್ಕೆ ಬಂದು ದೋಸೆ ತೊಗೊಂಡ್ವಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Okay friends.